ಎರಡೂ ಕಡೆ ಸೋತಂತ ಸೋಮಣ್ಣವ್ರನ್ನ ಇಲ್ಲಿ ಕರ್ಕೊಬಂದು ನಿಲ್ಸಿದಿರಲ್ಲ, ನಿಮ್ ಪರವಾಗಿ ಧ್ವನಿ ಎತ್ತರ? ಇವರಿಗೆ ನರೇಂದ್ರ ಮೋದಿ ಅವ್ರ ಹತ್ರ ನಿಂತ್ಕೊಳ್ತಕ್ಕಂಥ ಧೈರ್ಯ ಇದೆಯಾ? ಎಲ್ಲ ಎಂ ಪಿಗಳು ಕೂಡ ನರೇಂದ್ರ ಮೋದಿ ನರೇಂದ್ರ ಮೋದಿ ಅವ್ರು ಕಂಡ್ರೆ ಗಡಗಡ ಗಡಗಡ ಅಂತ ನಡುಗ್ತಾರೆ. ಕೆಲವರೇ ಕೈನಲ್ಲಿ ಅಧಿಕಾರ ಇರಬಾರ್ದು. ಯಾವುದಾದರೂ ನರೇಂದ್ರ ಮೋದಿಯವರು ಅವ್ರು ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿದಾರ? ನರೇಂದ್ರ ಮೋದಿಜಿ, ಹತ್ತು ವರ್ಷಗಳಲ್ಲಿ ಈ ಮೂಲಭೂತ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗದೆ ಹೋದರೆ ಯಾವ ಮುಖ ಹೊತ್ಕೊಂಡು ಜನರ ಹತ್ರ ಬರ್ತಿರಲ್ರಿ? ಮಾನ ಮರ್ಯಾದೆ ಬಿಜೆಪಿ ಅವರು ಇದೆಯಲ್ಲ, ಇವರು ಮನೆ ದೇವರೇ ಸುಳ್ಳು. ಆ ಲೂಟಿ ಹೊಡಿತಂತ ಸರ್ಕಾರದ ಪಾಲ್ದಾರ ಸೋಮಣ್ಣ. ಬಡವರಿಗೊಂದು ಮನೆ ಕಟ್ಕೊಡಕ್ಕಾಗ್ಲಿಲ್ವಲ್ಲ ಸೋಮಣ್ಣ. ಈಗ ದುಡ್ಡಿದೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡ್ಬಂದು ನಿಲ್ಸಿದ್ದಾರೆ. ಪಾಪ ಮುದ್ದನ್ಮೇಗೌಡ್ರು ಮುದ್ದನ್ಮೇಗೌಡ್ರು ಇವರು ಪ್ರಾಮಾಣಿಕವಾಗಿ ಸರಳ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿ. ಈಗ ಸೋಮಣ್ಣನವರನ್ನ ಬೆಂಗಳೂರಿನಿಂದ ಕರ್ಕೊಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೆಂಗಳೂರಿನಿಂದ ಕರ್ಕೊಬಂದು ನನ್ನ ಮೇಲೆ ನಿಲ್ಲಿಸಿದ್ರು, ನನ್ನ ಮೇಲೆ ನಿಲ್ಲಿಸಿದ್ರು. ಆಮೇಲೆ ಚಾಮರಾಜನಗರದ ಪುಟ್ಟರಂಗ ಶೆಟ್ಟಿ ಮೇಲೂ ಕೂಡ ನಿಲ್ಲಿಸಿದ್ರು, ಪುಟ್ಟರಂಗ ಶೆಟ್ಟಿ ಮೇಲೂ ಕೂಡ ನಿಲ್ಲಿಸಿದ್ರು. ನನ್ನ ಮೇಲೆ ನಿಂತ್ಕೊಳ್ಳಿ, ನನಗೆ ನಾನು ತಯಾರಾಗಿದ್ದೀನಿ, ಯಾರು ಬೇಕಾದ್ರೂ ಎದುರಿಸಲಿಕ್ಕೆ ತಯಾರಾಗಿದ್ದೀನಿ. ನನ್ನ ಮೇಲೆ ನಿಂತ್ಕೊಳ್ಳೋದಕ್ಕೆ ವಿರೋಧ ಇಲ್ಲ. ಆದ್ರೆ ಬಡಪಾಯಿ ಪುಟ್ಟರಂಗ ಶೆಟ್ಟಿ ಮೇಲೆ ಹೋಗಿ ನಿಂತ್ಕೊಂಡೆ. ಎರಡೂ ಕಡೆ ಸೋತಂತ ಸೋಮಣ್ಣವ್ರನ್ನ ಇಲ್ಲಿ ಕರ್ಕೊಬಂದು ನಿಲ್ಸಿದಿರಲ್ಲ, ನೀವು ಲೋಕಸಭೆಗೆ ಕಳಿಸ್ಕೊಡ್ಬೇಕಾ? ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ, ಕೆಲಸಗಾರರು ಕೆಲಸಗಾರರು ಅವರು. ನಾನು ಕೇಳ್ತೀನಿ ಮಿಸ್ಟರ್ ಸೋಮಣ್ಣ, ನೀವು ವಸತಿ ಸಚಿವರಾಗಿದ್ರಿ, ನೀವು ಒಂದೇ ಒಂದು ಮನೆ ಬಡವರಿಗೆ ಮನೆ ಹಂಚಿಕೆ ಮಾಡಿರ್ತಕ್ಕಂಥ ನಿದರ್ಶನ ಇದ್ರೆ ಹೇಳಿ ನೋಡೋಣ ಜನರಿಗೆ. ಒಂದು ಮನೆ ಕೊಡ್ಲಿಲ್ಲ. ನಮ್ಮ ಅವಧಿನಲ್ಲಿ ನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನು ಕಟ್ಟಿಸ್ತೋ.
ನಾಲ್ಕು ಲಕ್ಷದ ಸಾರಿ ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನ ಕಟ್ಟಿಸ್ತಾವ. ನಾವು ವರ್ಷಕ್ಕೆ ಮೂರು ಲಕ್ಷ ಮನೆಗಳನ್ನ ಕಟ್ಟಿಸ್ತೀವಿ ಅಂತ ಹೇಳಿದ್ದೆವು. ಹದಿನೈದು ಲಕ್ಷಗಳ ಮನೆ ಹದಿನೈದು ಲಕ್ಷ ಮನೆಗಳನ್ನ ಕಟ್ಟಿಸೋದ್ರಲ್ಲಿ ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನ ಕಟ್ಟಿಸ್ತು. ಮಿಸ್ಟರ್ ಸೋಮಣ್ಣ, ನೀವು ಒಂದೇ ಒಂದು ಮನೆ ಬಡವರಿಗೆ ಹೊಸದಾಗಿ ಕಟ್ಟಿಸ್ಕೊಡ್ತೀನಿ ಅಂತ ನಿದರ್ಶನ ಇದ್ರೆ ಆ ದಾಖಲಾತಿ ಜನಗಳ ಮುಂದೆ ಇಟ್ಟು ನಾನು ಕೆಲಸಗಾರ, ನಾನು ಕೆಲಸಗಾರ, ಇಲ್ಲಪ್ಪ ಕೆಲಸ ಮಾಡಿದೀಯ ನೀನು? ನೀವೇ ಹೇಳಿ, ಈ ಸೋಮಣ್ಣವರನ್ನ ಲೋಕಸಭೆಗೆ ಕಳಿಸಿದ್ರೆ ನಿಮ್ಮ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡ್ತಾರ ಅವರು? ಪ್ರಸ್ತಾಪ ಮಾಡ್ತಾರ? ನಿಮ್ ಪರವಾಗಿ ಧ್ವನಿ ಎತ್ತಾರ? ಇವ್ರಿಗೆ ನರೇಂದ್ರ ಮೋದಿ ಅವ್ರ ಹತ್ರ ನಿಂತ್ಕೊಳ್ತಕ್ಕಂಥ ಧೈರ್ಯ ಇದೆಯಾ? ಎಲ್ಲ ಎಂ ಪಿಗಳು ಕೂಡ ನರೇಂದ್ರ ಮೋದಿ ನರೇಂದ್ರ ಮೋದಿ ಅವ್ರು ಕಂಡ್ರೆ ಗಡಗಡ ಗಡಗಡ ಅಂತ ನಡುಗ್ತಾರೆ. ಇಂಥವರನ್ನ ಲೋಕಸಭೆಗೆ ಕಳಿಸಿದ್ರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ ನಿಮ್ಮ ಮುಂದೆ ಇದೆ. ಈ ಪ್ರಶ್ನೆಯನ್ನ ನೀವು ಪ್ರಶ್ನೆ ಹಾಕೊಂಡು ಅವರಿಗೆ ಪ್ರಶ್ನೆ ಹಾಕಿ ನಿಮ್ಮಿಂದ ಸಾಧ್ಯ ಇಲ್ಲ. ಇಪ್ಪತ್ತ ಏಳು ಜನ ಲೋಕಸಭಾ ಸದಸ್ಯರಿಂದ ಕರ್ನಾಟಕವನ್ನ, ಕರ್ನಾಟಕದ ಹಿತವನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಸೋಮಣ್ಣನವರಿಗೆ ನೀವು ಯಾವ ಕಾರಣಕ್ಕೂ ಕೂಡ ಬೆಂಬಲಿಸಬಾರದು. ಮುದ್ದಹನುಮೇಗೌಡರು ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತುವರೆಗೆ ಲೋಕಸಭಾ ಸದಸ್ಯರಾಗಿದ್ದರು. ನಾನು ಕೂಡ ಇವರು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೆ. ನಾನು ಚಿಕ್ಕನಾಯಕನಹಳ್ಳಿ, ಮದ್ ಮಧುಗಿರಿ, ಕೊರಟಗೆರೆ ಇಲ್ಲೆಲ್ಲ ಬಂದಿದ್ದೆ. ನೀವೆಲ್ಲ ಮುದ್ದಹನುಮೇಗೌಡರಿಗೆ ಆಶೀರ್ವಾದ ಮಾಡಿದ್ರಿ. ನಿಮ್ಮ ಧ್ವನಿಯಾಗಿ ಐದು ವರ್ಷಗಳ ಕಾಲ ಸಮರ್ಥವಾಗಿ ಲೋಕಸಭೆಯಲ್ಲಿ ಪ್ರತಿನಿಧಿಸಿ, ಅದು ರೈತ ಕೊಬ್ ಕೊಬ್ಬರಿ ಬೆಲೆ ಇರ್ತಕ್ಕಂಥದ್ದು ಇರ್ಬೋದು, ಕೊಬ್ಬರಿ ಸಮಸ್ಯೆ ಇರ್ಬೋದು, ಬೇರೆ ರೈತರ ಸಮಸ್ಯೆಗಳಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ಕೂಡ ಪ್ರಸ್ತಾಪ ಮಾಡಿ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಅದಕ್ಕೆ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನ ಮುದ್ದಹನುಮೇಗೌಡರು ಮಾಡಿದ್ರು ಅಂತಕ್ಕಂಥದ್ದು ಇತಿಹಾಸ, ಇತಿಹಾಸದ ಪುಟಗಳಲ್ಲಿ ಸೇರೋಗಿದೆ. ಇಂಥವರನ್ನ ಕಳಿಸ್ಬೇಕಾ ಲೋಕಸಭೆಗೆ, ಇಲ್ಲ ಬಾಯಿನೇ ಬಿಡದೆ ಇರ್ತಕ್ಕಂಥವ್ರನ್ನ ಕಳಿಸ್ಬೇಕಾ ಅಂತಕ್ಕಂಥದ್ದನ್ನ ನೀವು ತೀರ್ಮಾನ ಮಾಡಬೇಕಾಗ್ತದೆ. ತೀರ್ಮಾನ ಮಾಡ್ತೀರಿ ಅಲ್ವಾ? ಆ ಮುದ್ದಹನುಮೇಗೌಡರನ್ನ ಗೆಲ್ಲಿಸ್ತೀರಿ ಅಲ್ವಾ?
ಆ ಗೆಲ್ಲಿಸ್ತೀರಾ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಇವತ್ತು ಇಡೀ ದೇಶದಲ್ಲಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ತಾವೆಲ್ಲ ಯೋಚನೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಮಕ್ಕಳ ಪ್ರಗತಿ ಆಗದೇನೆ ಈ ಸಮಾಜದಲ್ಲಿ ಪ್ರಗತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕು, ಬಡವರಿಗೆ ಶಕ್ತಿಯನ್ನು ತುಂಬಬೇಕು, ರೈತರಿಗೆ ಶಕ್ತಿಯನ್ನು ತುಂಬಬೇಕು, ಹಿಂದುಳಿದವರಿಗೆ ಯಾರು ಅಸಮಾನತೆಯಿಂದ ನರಳ್ತಾ ಇದ್ದಾರೆ ಈ ಸಮಾಜದಲ್ಲಿ ಅವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಆಗ ಮಾತ್ರ ಅವರು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ, ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅತ್ಯಂತ ಅಗತ್ಯವಾದಂಥ ನಮ್ಮ ಸಾಮಾಜಿಕ ವ್ಯವಸ್ಥೆಗೆ, ಆರ್ಥಿಕ ವ್ಯವಸ್ಥೆಗೆ ಸರಿ ಹೊಂದತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇವುಗಳನ್ನ ಬಹಳ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಸಮಾನತೆ ಸಿಕ್ಬೇಕು, ಎಲ್ರಿಗೂ ಕೂಡ ಸ್ವಾತಂತ್ರ್ಯ ಸಿಕ್ಬೇಕು, ಎಲ್ರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ಬೇಕು. ಇದನ್ನೇ ಕುವೆಂಪು ಅವರು ಹೇಳಿದ್ದು, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಅಂತಕ್ಕಂಥ ಮಾತುಗಳನ್ನ ಕುವೆಂಪು ಅವರು ಹೇಳಿದ್ರು. ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷ, ಸಮಾನತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷ. ಈ ದೇಶದ ಸಂಪತ್ತು, ಈ ದೇಶದ ಅಧಿಕಾರ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗ್ಬೇಕು, ಕೆಲವರೇ ಕೈನಲ್ಲಿ ಅಧಿಕಾರ ಇರಬಾರ್ದು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಈ ದೇಶದ ದೇಶದ ಅಧಿಕಾರ ಬಲಾಢ್ಯರ ಕೈನಲ್ಲಿ ಸಿಕ್ಕಾಕೊಂಡ್ರೆ ಈ ದೇಶದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ, ದೌರ್ಜನ್ಯಗಳು ಹೆಚ್ಚಾಗ್ತವೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಈ ದೇಶದ ಜನರಿಗೆ ಹೇಳಿದ್ದಾರೆ. ಇವತ್ತು ಯಾವುದಾದರೂ ನರೇಂದ್ರ ಮೋದಿಯವರು ಅವರು ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿದಾರ? ಈಗಾಗಲೇ ಪರಮೇಶ್ವರ್ ಅವರು ಪ್ರಸ್ತಾಪ ಮಾಡಿದ್ರು, ಹತ್ತು ವರ್ಷಗಳಾದರೂ ಕೂಡ ಹತ್ತು ವರ್ಷಗಳಾದರೂ ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಂತ ಭರವಸೆಗಳು ಇನ್ನೂ ಕೂಡ ಭರವಸೆಗಳಾಗಿ ಉಳಿದಿದ್ದಾವೆ.
ಹೌದಲ್ಲ? ಹದಿನೈದು ಲಕ್ಷ ಬಂದಿದೆಯಾ ನಿಮ್ಗೆ? ಬರ್ಲಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಆಯ್ತಾ ವರ್ಷಕ್ಕೆ? ರೈತರ ಆದಾಯ ಡಬಲ್ ಆಯ್ತಾ? ಬೆಲೆಗಳೆಲ್ಲ ಇಳಿದುವ? ಪೆಟ್ರೋಲ್ ಬೆಲೆ ಇಳೀತಾ? ಡೀಸೆಲ್ ಬೆಲೆ ಇಳೀತಾ? ಗ್ಯಾಸ್ ಸಿಲಿಂಡರ್ ಬೆಲೆ ಇಳೀತಾ? ಇಳೀಲಿಲ್ಲ. ನರೇಂದ್ರ ಮೋದಿಜಿ ಹತ್ತು ವರ್ಷಗಳಲ್ಲಿ ಈ ಮೂಲಭೂತ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗದೆ ಹೋದರೆ ಯಾವ ಮುಖ ಹೊತ್ಕೊಂಡು ಜನರ ಹತ್ರ ಬರ್ತೀರಲ್ರಿ? ಯಾವ ಮುಖ ಹೊತ್ಕೊಂಡು ಜನರ ಹತ್ರ ಬರ್ತೀರಿ? ಇವತ್ತು ಮೈಸೂರಿಗೆ ಬಂದಿದ್ದಾರೆ. ನಾನು ಅದನ್ನೇ ಹೇಳ್ದೆ ನಿನ್ನೆ ಮೈಸೂರಿನಲ್ಲಿ, ಯಾವ ಮುಖ ಹೊತ್ಕೊಂಡು ಜನರ ಹತ್ರ ಹೋಗ್ತಾರೆ, ಓಟ್ ಕೇಳ್ತಾರೆ, ಇವರಿಗೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದು ಸ್ವಲ್ಪನೂ ಕೂಡ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿದೆ ನಾನು. ಮಾನ ಮರ್ಯಾದೆ ಬಿಜೆಪಿ ಅವರು ಇದೆಯಲ್ಲ, ಇವರು ಮನೆ ದೇವರೇ ಸುಳ್ಳು. ಬಿಜೆಪಿಯವರ ಮನೆ ದೇವರು ಬರೀ ಸುಳ್ಳು ಹೇಳೋದು ಬಿಟ್ರೆ ಏನಾದ್ರು ಮಾಡಿದಾರ? Karnataka ದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೆ ಇತ್ತು, ಮೂರು ವರ್ಷ ಹತ್ತು ತಿಂಗಳುಗಳ ಕಾಲ ಇತ್ತು. ಏನಾದ್ರು ಒಂದ್ ಕೆಲಸ ಮಾಡಿದ್ರ? ಲೂಟಿ ಹೊಡೆಯೋದು ಬಿಟ್ರೆ ಏನು ಮಾಡಲಿಲ್ಲ. ಆ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಸೋಮಣ್ಣ ಮಂತ್ರಿ, ಸೋಮಣ್ಣ ಮಂತ್ರಿ, ಆ ಲೂಟಿ ಹೊಡಿತಂತ ಸರ್ಕಾರದ ಪಾಲ್ದಾರ ಸೋಮಣ್ಣ. ಬಡವ್ರಿಗೊಂದು ಮನೆ ಕಟ್ಕೊಡಕ್ಕಾಗ್ಲಿಲ್ವಲ್ಲ ಸೋಮಣ್ಣ, ನೀನು ಪಾರ್ಲಿಮೆಂಟ್ಗೆ ಹೋಗಿ ಏನಪ್ಪ ಮಾಡಕ್ಕಾಗುತ್ತೆ? ಧ್ವನಿ ಇದೆಯಾ ನಿನಗೆ? ಜನ್ ಜನ ಪ್ರತಿನಿಧಿಸ್ತಕ್ಕಂಥ ಶಕ್ತಿ ಇದೆಯಾ ನಿಮಗೆ? ದಯಮಾಡಿ ನಾನು ಹೇಳ್ತೀನಿ, ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಯಾವ ಕಾರಣಕ್ಕೂ ಕೂಡ ಸೋಮಣ್ಣನ, ನಾವು ಮೈಸೂರಿನಲ್ಲಿ ಎರಡೂ ಕಡೆ ಸೋತ್ ಬಂದಿದ್ದಾರೆ. ಈಗ ಎಲ್ಲಿ ನನ್ನ ಮೇಲೆ ನಿಂತಿದ್ರು, ನಮ್ಮಲ್ಲಿ ಸೋತರು, ನಲವತ್ತೆಂಟು ಸಾವಿರ ಮತಗಳ ಅಂತರದಿಂದ ಸೋತರು. ಅಲ್ಲಿ ಪುಟ್ಟರಂಗ ಶೆಟ್ಟಿ ಮೇಲೆ ಹನ್ನೆರಡು ಸಾವಿರ ಮತಗಳ ಅದರಿಂದ ಸೋತರು. ಈಗ ದುಡ್ಡಿದೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡ್ಬಂದು ನಿಲ್ಸಿದ್ದಾರೆ. ದುಡ್ಡಿದೆ ಅಂತೇಳಿ ಅಂದ್ರೆ ಎಷ್ಟು ದುಡ್ಡು ಮಾಡಿರ್ಬೇಕು ಹೇಳಿ ನೋಡೋಣ. ಈಗ ಮೊನ್ನೆ ಹತ್ತು ತಿಂಗಳಿಂದ ಎರಡು ಚುನಾವಣೆಗಳು ಮಾಡಿ ಈಗ ಮತ್ತೆ ಲೋಕಸಭಾ ಚುನಾವಣೆಗೆ ಅಲ್ಲಿ ನನ್ನ ಮೇಲೇನೆ ಐವತ್ತರವತ್ತು ಅರವತ್ತು ಐವತ್ತರವತ್ತು ಕೋಟಿ ಖರ್ಚು ಮಾಡಿದ್ರು. ಪುಟ್ಟರಂಗ ಶೆಟ್ಟಿ ಮೇಲೆ ಐವತ್ತು ಕೋಟಿ ಖರ್ಚು ಮಾಡಿದ್ರು. ಈಗ ಇಲ್ಲಿ ಬಂದಿದ್ದಾರಲ್ಲ, ಇಲ್ಲಿ ಪಾಪ ಮುದ್ದನ್ಮೇಗೌಡರು ಮುದ್ದನ್ಮೇಗೌಡರು ಇವರು ಪ್ರಾಮಾಣಿಕವಾಗಿ ಸರಳ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿ.
ಮತ್ತೆ ಜನರ ಪರವಾಗಿರ್ತಕ್ಕಂಥವ್ರು, ಬಡವರ ಪರವಾಗಿರ್ತಕ್ಕಂಥವ್ರು, ಹಿಂದುಳಿದವರ ಪರವಾಗಿರ್ತಕ್ಕಂಥವ್ರು, ದಲಿತರ ಪರವಾಗಿರ್ತಕ್ಕಂಥವ್ರು, ರೈತರ ಪರವಾಗಿರ್ತಕ್ಕಂಥವ್ರು, ಮಹಿಳೆಯರ ಪರವಾಗಿರ್ತಕ್ಕಂಥವ್ರು, ಇಂಥವ್ರು ಲೋಕಸಭೆಗೆ ಹೋದ್ರೆ ಇಂಥವ್ರು ಲೋಕಸಭೆಗೆ ಹೋದ್ರೆ ನಿಮ್ಮ ಧ್ವನಿಯಾಗಿ, ನಿಮ್ಮ ಧ್ವನಿಯಾಗಿ, karnataka ದ ಧ್ವನಿಯಾಗಿ ಸಮರ್ಥವಾಗಿ ಲೋಕಸಭೆಯಲ್ಲಿ ನಿಮ್ಮನ್ನ ಪ್ರತಿನಿಧಿಸ್ತಾರೆ. ಅಂಥವರನ್ನ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ನೀವು ಅಂತೇಳಿ ಅತ್ಯಂತ ಕಳಕಳಿಯಿಂದ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.